ಏನ್ರ ಮಣಿ, ಇನ್ನು ಗೋಟ್ ಬಿಡ್ಸೋದಾಗಿಲ್ವೇ? ಇನ್ನು ಎಷ್ಟೈತೆ? ಈಗ ಲಕ್ಷ್ಮಜ್ಜಿ, ನಂದು 10-15 ಚೀಲ ಐತೆ, ಸಾಯಂಕಾಲದಷ್ಟೊತ್ತಿಗೆ ಹಾಕುತ್ತೆ ಹೇಳು, ಏನು ಉಳ್ಕೊಳಲ್ಲ ರಾತ್ರಿಗೆ. ಏನಮ್ಮ, ಏನು ಮುಗಿಸ್ತೀರಾ, ಏನು ಕತೆನ? ನಾನು ಕಾಣೆ ಇನ್ನೊಂದಿಬ್ರು ನಿಮ್ಮ ಜೊತೆ ಕರ್ಕೊಂಬರ್ರಿ ಅಂದರೆ ನಾವಿಬ್ಬರೇ ಮುಗಿಸ್ತೀವಿ ಯಾ ಅಂತ ಬಂದಿದ್ದೀರಾ. ಅದೇನು ಮಾಡ್ತೀರಾ ಮಾಡ್ರಿ, ನನಗೆ 6 ಗಂಟೆ ಅಷ್ಟೊತ್ತಿಗೆ ಮುಗಿಸ್ಕೊಡ್ಬೇಕು ಅಷ್ಟೇ ನೀವು ಅಡ್ಕೆನ. ಮುಗೀತೈತೆ ಹೇಳು ಲಕ್ಷ್ಮಜ್ಜಿ, ಇರೋದು 10-15 ಚೀಲಕ್ಕೆ ಅಡ್ಕೆಗೆ ಇನ್ನಿಬ್ರು ಬೇರೆ, ನಿನಗೆ ದುಡ್ಡು ದಂಡ ಅಷ್ಟೇನ. ನೀನು ಏನು ಇನ್ನೊಂದಿಬ್ರು ಕರ್ಕೊಂಬರ್ರಿ ಇನ್ನೊಂದಿಬ್ರು ಕರ್ಕೊಂಬರ್ರಿ ಅಂತ ಜಾಸ್ತಿ ಜನ ಇದ್ದಷ್ಟು ಆ ಬದುಕು ಸಾಗಲ್ಲ, ಸುಮ್ಮನಿರು, ನಾವೆಲ್ಲ ಮುಗಿಸ್ಕೊಡ್ತೀವಿ. ಈಗ ಗಿರ್ಜಮ್ಮ, ನಿನ್ನಂಥ ಬುದ್ಧಿವಂತಿ ನಾನು ಎಲ್ಲೂ ನೋಡಿಲ್ಲ ಕಣೆ ನಮ್ಮೂರಾಗೆ. ಅಬ್ಬಬ್ಬ, ಬುದ್ಧಿವಂತಿ ಇರ್ಬೇಕು ಕಣೆ. ಎಲ್ಲಾರು ಮಾಡೋದು ನಾನು ಒಬ್ಳೆ ಮಾಡೋಣ ಅಂತ, ಎಲ್ಲಾರು ತಿನ್ನೋದು ನಾನು ಒಬ್ಳೆ ತಿನ್ನೋಣ ಅಂತೀಯ. ಇನ್ನು ಯಾರಿಗೂ ಬೇಡ, ನೀನು ಒಬ್ಳೆ ಇಟ್ಕೊಳ್ಳೋಣ ಅಂತ ಎಲ್ಲನ. ಅಜಯ್, ಲಕ್ಷ್ಮಜ್ಜಿ, ನನಗೇನಂತ ಬುದ್ಧಿ ಇಲ್ಲ, ಹಂಗೇನು ಅನ್ಕೊಂಡು ನಾವು ಇಬ್ಬರೇ ಬರಲಿಲ್ಲ, ನಾವು ಕರೆದ್ವಿ ಆ ಕರಿಯಮ್ಮನು ಶಾಂತಮ್ಮನು ಎಲ್ಲನ. ಅವರು ಇಲ್ಲ, ನಾವು ಇವತ್ತು ನೆಲ ತೊಳಿಬೇಕು, ಬರೋಕ್ಕಾಗಲ್ಲ ಅಂತ ಅಂದರು. ಅದಕ್ಕೆ ನಾವಿಬ್ಬರೇ ನೇನು ಮುಗಿಸ್ಕೊಂಡು ಹೋಗೋಣ ನಡಿ ಅಂತ ಬಂದ್ವಿ. ಹಂಗೇನ ಮಣಿ, ನಾನೆಲ್ಲ ನೀನು ಅವರು ಬಂದರೆ ನನಗೆ ಕೂಲ್ ಕಮ್ಮಿ ಆಗ್ತೈತೆ ಅಂತ ಏನೋ ಮಾಡ್ತೀನಿ, ಕರ್ಕೊಂಬಂದಿಲ್ಲ ಅನ್ಕೊಂಡೆ. ಬಿಡು, ಏನು ಸಾಯಂಕಾಲಕ್ಕೆ ಹೋಗಿ ನೆಲ ತೊಳ್ಕೊಂಡಿದ್ದಾಗೋದು, ಇರೋದೇಳು ನೆಲನ ಏನು ಬೆಳಗ್ಗೆಯಿಂದ ತೊಳಿಬೇಕಂತೆ ಅವಳು. ಏ ಇಲ್ಲ ಕಣಜಿ, ಏನೋ ಸಾಯಂಕಾಲಕ್ಕೆ ಸರ್ಕಸ್ ಮಾಡೋರು ಬರ್ತಾರಂತೆ, ಅನೌನ್ಸ್ ಮಾಡ್ಕೊಂಡು ಹೋದ್ರು. ಅದಕ್ಕೆ ಅಯ್ಯಮ್ಮ ನಾವು ಸಾಯಂಕಾಲಕ್ಕೆ ಸರ್ಕಸ್ ನೋಡೋಕೆ ಹೋಗ್ಬೇಕು ಅಂತೇಳಿ ಇವಾಗಲೇ ನೆಲ ತೊಳೆದು ಮನುಷ್ಯನ ಸುಧಾರಿಸ್ಕೊಂತೀವಿ, ಈಗ ಭಾರಿ ಕಾಲೆಲ್ಲ ನಿದ್ದೆ ಕಟ್ಟಿ ಕಟ್ಟಿ ಸಾಕಾಗೈತೆ ಅಂತ ಹೇಳಿ ಅದಕ್ಕೆ ನೆಲ ತೊಳೆದು ಮಧ್ಯಾಹ್ನ ನೆಲ ತೊಳೆದಾಗುತ್ತೆ, ಮನುಷ್ಯನ ಸಾಯಂಕಾಲ ತನಕ ಮನಿಕೊಂಡು ಸಾಯಂಕಾಲದಂಗೆ ಸರ್ಕಸ್ ನೋಡೋಕೆ ಹೋಗ್ಬೇಕು ಅಂತ ಅಂತು. ಅದಕ್ಕೆ ನಾವಿಬ್ಬರೇ ಬಂದಿದ್ದು. ಈ ಅಡಿಕೆ ಸುದ್ದಿಗೆ ಯಾಕೆ ಬಂದ್ರೆ ಅವರು? ರಾತ್ರಿ ಹೊತ್ತು ಗೊಟ್ಟು ಬಿಡ್ಸಕ್ಕೆ ಹೆಂಗಸರು ಸಿಗಲ್ಲ. ನಾನು ಇವತ್ತು ಅಡಿಕೆ ಬೇಸಂಗ ಅನ್ಕೊಂಡಿದ್ದೆ, ನಮ್ಮ ಅಜ್ಜಿನೇನು ಇವತ್ತು ಮನೆ ಸೇರಲ್ ಬಿಡು ಅವ್ರು ಹೋಗತಕ್ಕನ. ಯಾಕನ ಬಂದ್ರೆ ಅವರು ಇವತ್ತು. ನಾನು ಇವತ್ತು ಹೆಂಗ ಎಲ್ಲ ಬಿಡ್ಸೋದಾಗುತ್ತೆ, ಅದು ಬೇಸಕನ ಒಣೆ ಕಾಣುತ್ತೆ, ಬಿಸಿಲು ಕಾಯ್ತೈತೆ ಅಂತ ನಾನು ಅನ್ಕೊಂಡಿದ್ರೆ ಇದ್ಯಾದ ಒಂದು ಕೆಟ್ಟ ಸುದ್ದಿ ಕೊಟ್ಟಲ್ಲೇ ನೀನು. ಇಲ್ಲ ಕಣಜಿ, ನಿಜ ಬರ್ತಾರೆ ಇವತ್ತು. 3 ದಿನ ಇರ್ತಾರಂತೆ. 3 ದಿನ ರಾತ್ರಿ ಹೊತ್ನಾಗ ಸರ್ಕಸ್ ಮಾಡಿ ಮೂರನೇ ದಿನ ದುಡ್ಡೆಲ್ಲ ಇಸ್ಕೊಂಡು ರಾಗಿ ಪಾಗಿ ಇಸ್ಕೊಂಡು ಹೋಗ್ತಾರಂತೆ. ಒಂದಿನ ಸಾಲ ಅಂತ 3 ದಿನ ತನಕ ಕುತ್ಕೊಂತಾರಂತೆ. ಇನ್ ಬಿಡು, ನಾನು 3 ದಿನ ತನಕ ಅಡಿಕೆ ಬೇಯಿಸ್ದಂಗೆನ ಹಂಗೆ ಒಣಗಾಕ್ತೀನಿ. ಇವ್ರ ಬದುಕೆಲ್ಲ ಹಾಳು ಮಾಡೋರು, ಇವ್ರಿಗೆ ರಾಗಿ ಬಾರಿ ಕೊಡ್ತಾರೆ. ಹೋಗತ್ತ. ಹ್ಞೂ ಕಣಜ್ಜಿ, ತಿಮ್ಮ ಜಂಕರ್ 3 ದಿನ ತನಕ ಮನೆಗೆ ಬರಲ್ಲ ಅನ್ನ. ಹಾಂ, ಇನ್ನೇನು ಒಂದ್ಸಲ ನೋಡ್ತಾವ ಅಜ್ಜಿನ ಎಲ್ಲಿ ನೋಡುತ್ತೆ ಹೇಳಜ್ಜಿ, ಸರ್ಕಸ್ ಪರ್ಕಸ್ ಅಂತದ. ನೀನೇ ನಮ್ಮ ಅಜ್ಜನ ಮೇಲೆ ಇಲ್ದವ ಹೇಳ್ತೀಯ, ನಾವೇ ನೋಡಿಲ್ಲ ನಮ್ಮ ಅಜ್ಜಂದು ಅಂತ ತಗ ಬಂದಿರೋದೇ ನೋಡಿಲ್ಲ. ಇಲ್ಲ ಕಣೆ ಅಕ್ಕ, ನಿಜವಾಗ್ಲೂ ನಾ ತಾವ ಅಜ್ಜ ಹಂಗೇನೋ ಯಾರನ್ನ ಸರ್ಕಸ್ನವ್ರು ಬಂದ್ರೆ ಇಲ್ಲ ಆರ್ಕೆಸ್ಟ್ರಾದವ್ರು ಬಂದ್ರೆ ಹೋಗಿ ಸುಮ್ಮನೆ ಕುತ್ಕೊಂಡೈತೆ, ಅವ್ರ ಜೊತೆಗೆ ಕುಣಿತೈತೆ. ನಿಂಗೆ ಇನ್ನೂ ಗೊತ್ತಿಲ್ಲ, ನೀನು ನೋಡಿಲ್ಲ, ನಾನು ಮಸ್ಸತಿ ನೋಡಿದ್ದೀನಿ. ಬೇಕಾದ್ರೆ ಇವತ್ತು ರಾತ್ರಿಗೆ ನಡಿಯಮ್ಮ ಹೋಗ ನಾವು ಆ ಅಜ್ಜ ನೋಡಿವಂತೆ. ಫಸ್ಟ್ನೇ ಸೀಟ್ನಾಗ ಅಜ್ಜನೇ ಕುಂತಿರ್ತೈತೆ. ನೀನೇನು ನಸುಲ್ ಮಕ್ಳು ತಿಳ್ಕೊಂಬಿಡು. ಹಂಗೇನೇ ಅನಿತಾ, ನಾನು ನೋಡೇ ಇಲ್ಲಪ್ಪ ಅಂತ ತೆಗೆಲ್ಲ ತಿಮ್ಮ ಅಜ್ಜನ. ಏ ನಾನೇನೋ ಅನ್ಕೊಂಡಿದ್ದೆ ಬಿಡು, ಇವತ್ತು ಗೊತ್ತಾಗುತ್ತೆ ನೋಡೋಣ. ಇವತ್ತು ನಾವು ಹೋಗ್ತೀವಲ್ಲ ನೋಡೋಕೆ. ಹಾಂ, ಸುಮ್ಮನಿರು, ಗೊತ್ತಾಗುತ್ತೆ. ಹೂನೆ ಕಮಲಮ್ಮ, ನೀನು ಅಂತದಕ್ಕೆಲ್ಲ ಹೋಗಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ. ಇವತ್ತು ಹೋಗ್ತೀನಿ ಅಂದಲ್ಲ, ಹೋಗಿ ನೋಡು ಗೊತ್ತಾಗುತ್ತೆ. ಅಲ್ಲಿ ಬೇಕಾದ್ರೆ ಫಸ್ಟ್ನೇ ಸೀಟ್ನಾಗೆ ಕುಂತಿರ್ತಾನೆ ಕಣೆ ಅಜ್ಜ. ಏನಾನ ಇವತ್ತಲ್ಲಿ ಹೋಗ್ಬೇಕಂತೆ, ಯಾರಂಟಿ ಆಚಾರ ಬಿಡಿಸ್ತೀನಿ ಅವನಿಗೆ. ಏ ಇನ್ನೇನು ಮಾಡೋಕ್ಕಾಗುತ್ತಜ್ಜಿ ನಿನ್ನ ಕೈಲಿ, ಬಿಡೋದು ಹೋಗ್ಲಿ, ವಯಸ್ಸಾದಾಗ ನೋಡಿ ನೋಡ್ತೈತಿ. ನೀನು ಯಾಕೆ ಹಂಗೆ ಆಡ್ತೀಯ ಆ ಅಜ್ಜನ ಮೇಲೆ? ಕಿರಾನ ಇನ್ನೊಂದು 2 ದಿನ ಬಿಟ್ಟು ಬೇಸ್ಕೊಂಡಿವಂತೆ ಹಂಗೆ ಟಾರ್ಪಲ್ ಮೇಲೆ ಕೆದ್ರು ಬಿಡು. ನೀನು ಆ ಅಜ್ಜನ ಮೇಲೆ ಜಗಳ ಎಲ್ಲ ಮಾಡೋಕೆ ಹೋಗ್ಬೇಡ.
ಸರಿ ಕಣ್ರೆ, ಸಾಯಂಕಾಲ ಆಯ್ತು. ಇನ್ನು ನಾನು ಎಮ್ಮೆ ಪಮ್ಮೆ ದನ ಎಲ್ಲ ಒಳ ಕಟ್ಟಾಕಿ ಹಾಲು ಪಾಲು ಕರಿಬೇಕು. ಹೋಗ್ರಿ, ನಂದು ಇಷ್ಟೈತೆ ಮುಗಿಸ್ಕೊಂಡು ಹೋಗಿ ನೀವು ಅಡುಗೆ ಪಡ್ಗೆ ಮಾಡಿ ಉಂಡ್ಕೊಂಡು ಇದು ಎಲ್ಲ ಆರ್ಕೆಸ್ಟ್ರಾ ಪಾರ್ಕೆಸ್ಟ್ರಾ ನೋಡಕ್ಕೆ ಹೋಗ್ತೀವಿ ಅಂತಲ್ಲ, ಅದು ನೋಡ್ರಿ ಇವತ್ತು. ನೀವು ಇನ್ನೇನು ಮಾಡ್ತೀರಿ? ನಾವು ಅಜ್ನಂತಾರೆ ನೋಡ್ತಾರೆ. ಇನ್ನು ನಿಮ್ಮನ್ನು ಪಾಪ ನಿಮ್ಮನ್ನ ಯಾಕೆ ಬೇಡ ಅನ್ನೋದು. ಹೋಗಿ ನೋಡ್ರಿ, ನಾಳೆಗೆ ಏನೋ ಉಳ್ಕೊಂಡ್ರೆ ನಾಳೆಗೆ ಪುತ್ತು ಮುಂಚೆ ಬಂದು ಬಿಡಿಸ್ಕೊಂಡು ಕೊಡ್ರಮ್ಮ ನಿಂದ ಅಮ್ಮಯ್ಯ ಅಂತೀನಿ. ಅಡ್ಕೆಲ್ಲ ಕೊಳ್ತೋದು. ಸರಿ ಕಣಜಿ, ಇನ್ನೇನು ಆಗುತ್ತೆ ಹೇಳಿ ಇವತ್ತಿನ ಕ್ಷಣ. ತಿರ್ಗಾ ಕತ್ಲಾಗ್ಲಿ ಬಿಡ್ಸಕ್ಕೆ ಹೋಗ್ತೀವಿ. ನಾವು ಒಂದು 9 ಗಂಟೆಗೆ ಹೋಗೋದು ಆರ್ಕೆಸ್ಟ್ರಾ ನೋಡೋಕ್ಕೆ. ಈಗ ಇಷ್ಟೊತ್ತಿಗೇನು ಹೋಗಲ್ಲ. ಅವರು ಸ್ಟಾರ್ಟ್ ಮಾಡೋದೇ 8:30 9 ಗಂಟೆ ಆಗುತ್ತೆ ಅಂತಕ ಸುಮ್ಮನೆ ಅದು ಇದು ಅಂತ ಮಾತಾಡ್ತಿರ್ತಾರೆ. ನಿಧಾನಕ್ಕೆ ಹೋದ್ರೆ ಅದು ಹೇಳು. ಬಾ ನೀನು ನೋಡಕ್ಕೆ. ವಾ, ಅವನು ಬೇರೆ ನೋಡಕ್ಕೆ ಬರ್ತಾರೆ. ಹೇಳ ಮತ್ತೆ ಆ ಗಬ್ಬು ನಾವೀಗ ಬಟ್ಟೆ ಹಾಕೊಳಲ್ಲ ಮೈ ತುಂಬನ. ಥ, ಅವನು ಏನು ಕುಣಿತವೆ ಅವು ನೋಡಕ್ಕೆ. ಊರು ತುಂಬ ಗಂಡಸರೆಲ್ಲ, ಊರೆಲ್ಲ ಗಂಡಸರೆಲ್ಲ ಹೋಗಿ ನಿಂತ್ಕೊಂತಾರೆ. ಹಾಂ, ಹೋಗಿ ನಿಂತ್ಕೊಳೋದಲ್ಲ, ಅವ್ರ ಜೊತೆ ಕುಣಿತವೆ ಅವು. ಅಯ್ಯೋ, ನೋಡೋಕ್ಕಾಗಲ್ಲ ಅನ್ಕಲ್ಲಂತೂ. ಅಜ್ಜಿ, ಈ ಸತಿ ಕುಣಿಯೋದು ಪಣಿಯೋದೇನಿಲ್ವಂತೆ, ಬರೀ ಸರ್ಕಸ್ ಮಾಡ್ತಾರಂತ ಹೇಳು. ಕುಣಿಯೋದೇನೂ ಇಲ್ಲ. ನೀನೇನು ನಿಮ್ಮ ಅಜ್ಜ ಹೋಗ್ತೈತೆ ತಿಮ್ಮಜ್ಜ ಅಂತ ಏನು ಬೇಜಾರಾಗಬೇಡ. ನೀನು ನೋಡೋಕ್ಕಾಗಲ್ಲ ನನ್ನ ಕೈಲಿ. ಏ, ಹೋದ ವರ್ಷ ಬಂದರೆ ಹೇಳಮ್ಮ, ನಾನು ನೋಡಿದ್ದೀನಿ. ಹೋದ ವರ್ಷ ಸರ್ಕಸ್ ಅಂತ ಬಂದಿದ್ರು. ಫಸ್ಟ್ಗೆ ಒಂದು 2 ದಿನ ಕುಣಿದ್ರು. ಆಮೇಲೆ ಲಾಸ್ಟ್ನೇ ದಿನ ಏನಾಯ್ತು, ಸರ್ಕಸ್ ಪರ್ಕಸ್ ಅಂತ ಮಾಡ್ಕೊಂಡು ಅಕ್ಕಿ ದುಡ್ಡು ರಾಗಿ ಎಲ್ಲ ಕುಡ್ಕೊಂಡು ಹೋದ್ರತ್ತ ಮನೆ ಕಡೆಗೆ. ಸರಿ ಸರಿ, ನಿಂತ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನು ಬೈಗಾತು ಹಾಲು ಪಾಲು ಕರಿಬೇಕು. ಹೋಗ್ತೀನಮ್ಮ, ಮುಗಿಸ್ಕೊಂಡು ಹೋಗ್ರಿ ನೀವು. ಸರಿ ಕಣಜ್ಜಿ. ಅಯ್ಯಮ್ಮ, ಹೋಗಿ ಅನಿತ, ಸಾಕ ಗೊತ್ತು. ಬೆಳಗಿಂದ ಒಂದೇ ಸಮ ಕುತ್ಕೊಂಡು ಬಿಡಿಸಿ ಬಿಡಿಸಿ ಅತ್ತ. ಒಂದು ಇಷ್ಟ ಐತದ. ಈಗ ನೀನೊಂದು ಇಷ್ಟಾಗ ನಾನೊಂದು ಇಷ್ಟಾಗ ಅಂತೀನಿ. ಇಬ್ರು ಬಿಡ್ಸಾಕಿ ಹೋಗೋಣ ಹೋಗೋಣ. ನಾವು ಸರ್ಕಸ್ ನೋಡೋಕ್ಕೆ. ಕಮಲಕಯ್ಯ, ಈ ಸತಿ ಏನನ್ನಾಗಲಿ ಹೋಗ್ಬೇಕು ಕಣೆ. ಹಾಂ, ಎಷ್ಟನ ಸಾಕಾದ್ರೂ ಪರವಾಗಿಲ್ಲ, ಒಂಚೂರು ಲೇಟಾಗಲಿ ಹೋಗ್ಬೇಕು. ಈ ಗಂಡಸರು ನಿಜವಾಗ್ಲೂ ಅಜ್ಜಿ ಹೇಳ್ದಂಗೆ ಕುಣಿತಾರೆ ಕಣೆ. ಹಾಂ, ನಾವೇನ ಮನೆಗೆ ಒಂಚೂರು ಜೋರಾಗಿ ಆಡು ಪಾಡು ಹಾಕೊಂಡ್ರೆ ಅದೇ ಹೆಂಗೆ ಬೈತಾರೆ ಅದೇ ನೋಡು. ಇವತ್ತು ಹೋಗ್ಯವ್ರೆ ನೋಡ್ಬೇಕಾದ್ರೆ ನೀನೇ ಅಲ್ಲೆಲ್ಲ ಮನೆಗೆ ನಿಂತ್ಕೊಂಡು ನಿಮ್ಮ ಅಪ್ಪನೂ ಕುಣಿಯೋದೆ, ನಮ್ಮ ಅಪ್ಪನೂ ಕುಣಿಯೋದೆ ಅವ್ರ ಜೊತೆಗೆ. ಇವಳು ಏನಂದ್ರು ಅನಿತಾ ಅನ್ನ. ಹ್ಞೂ ಸರಿ ಬಾ, ಆತು. ಅಡಿಕೆ ಗೋಟ್ ಬಿಡ್ಸೋದನ್ನು ಹೋಗೋಣ ಬಾ. ಜಲ್ ಜಲ್ದಿ ಅಡುಗೆ ಮಾಡಿಕ್ಕಿ, ನಾನು ಬೆಳಗ್ಗೆ ಸಾರೈತೆ, ಅದಕ್ಕೆ ಒಂಚೂರು ಅನ್ನ ಮುದ್ದೆ ಮಾಡಿ ಇಕ್ಕಿ ಹೋಗೋಣ. ಕಾಣಿಸೋದು ಬೇಡ ನಾವು ಬಂದಿದ್ದೀವಿ ಅಂತ. ಸುಮ್ಮನೆ ಇನ್ನು ನೋಡಿರಿ ನಮ್ಮನ್ನವರು ಆದರೂ ಹಿಂಗೆ ಇರ್ತಾರೆ, ನನ್ನ ಹಂಗೆ ಇರ್ತಾರೆ. ದೂರ ನಿಂತ್ಕೊಂಡು ಒಂಚೂರು ಲೇಟಾಗಿ ಹೋಗೋಣ. ಅವರೆಲ್ಲ ಹೋಗಿ ಕೂತ್ಕೊಂಡಿರ್ಲಿ, ಅವಾಗ ನಾವು ಬಂದಿರೋದು ಗೊತ್ತಾಗಲ್ಲ. ಹ್ಞೂ. ಏ ಅನಿತಾ, ಕಮಲಕಯ್ಯ, ಆಗ್ಲಿಲ್ವ ನಿಮ್ದಿನ್ನೂ ಗೋಟ್ ಬಿಡ್ಸೋದು? ಬರ್ರಿ, ಆರ್ಕೆಸ್ಟ್ರಾದವ್ರು ಬಂದವ್ರಂತೆ, ಹೋಗಿ ನೋಡೋಣ ನಾವು ಒಂದ್ಕ್ಷಣ. ಹ್ಞೂ, ಹೋಗೋಣ ಕಣೆ, ಸಾಕು. ಇನ್ನು ಸ್ವಲ್ಪ ಹೊತ್ತಿರು, ಅಡಿಕೆ ಆಗುತ್ತೆ, ನಾವು ಅಡುಗೆ ಪಡಿಗೆ ಮಾಡಿಕ್ಕಿ ಬರ್ತೀವಿ, ಹೋಗೋಣ. ನೀನಂದ್ರೆ ಇವತ್ತೆಲ್ಲೂ ಹೋಗಿಲ್ಲ, ಹೊತ್ತು ಮುಂಚೆ ಹೊರಟು ಕುಂತಿದ್ಯಾ. ಇಷ್ಟೊತ್ತಿಗೆ ಏನು ಮಾಡಕ್ಕೆ ಹೋಗ್ತೀಯ ಅಲ್ಲಿ? ಟೆಂಟ್ ಹಾಕಕ್ಕೆ ಹೋಗ್ತೀಯ? ಟೆಂಟೆಲ್ಲ ರೆಡಿ ಮಾಡೋಕ್ಕೆ ಸುಮ್ಮನೆ ಕೂತ್ಕಾತ. 8:30 9 ಗಂಟೆಗೆ ಹೋಗೋಣ. ಹ್ಞೂ ಸರಿ ಆಯಿತು. ಅಷ್ಟೊತ್ತಿಗೆ ನಾನೊಂದೆರಡು ಸೀರಿಯಲ್ಗಳು ನೋಡಿ ರೆಡಿಯಾಗಿರ್ತೀನಿ. ಹಂಗೆ ನೀನು ಹೋಗ್ಬೇಕಾರೆ ಕೂಗು, ಬರ್ತೀನಿ. ಹ್ಞೂ ಬಾರೆ, ಕೈ ತೊಳ್ಕೊದ್ದಾಳು ಹೋಗೋಣ. ಆತಂದ್ರೆ ಹೋಗ್ರತ್ ನೀವು ಮನೆ ಕಡೆಗೆ. ಅತ್ತ ಏನೋ ಅಡುಗೆ ಮಾಡ್ಕೊಂಡು ಉಂಡು ಹೋಗ್ರಿ ನೀವು. ಒಂದ್ಸಲ ನೋಡ್ಕೊಂಬರ್ರಿ. ಹಂಗೇನ ನಮ್ಮ ಅಪ್ಪ ಕುಣಿಯೋದು ಪಣಿಯೋದು ಮಾಡಿದ್ರೆ ನನ್ಗೆ ಹೇಳ್ರಿ, ಬರ್ತೀನಿ. ಅಲ್ಲೇ ಅಜ್ಜಂಗೆ ರಾಚಾರ ಬಿಡಿಸ್ಬಿಡ್ತೀನಿ. ಆಮೇಲೆ ದುಡ್ಡು ಪಡ್ಡು ಕೊಡ್ತಾನೆ ಅವ್ರಿಗೆ ನೋಡ್ರಿ. ಹ್ಞೂ, ನಿಮ್ಮ ಯಜಮಾನಗಳು ಅಷ್ಟೇ ಹೋಗಿರ್ತಾರೆ, ದುಡ್ಡು ಪಡ್ಡು ಕೊಡ್ತಾರೆ. ಒಂಚೂರ ನೋಡ್ರಿ, ಏನನ್ನ ಅಲ್ಲೇ ಕೊಡಕ್ಕಂಡ್ರೆ ಈಗ ಸರಿಯಾಗಿ ಬುದ್ಧಿ ಕಲ್ಸೋಣ ಅವ್ರಿಗೆ.
ಅಬ್ಬಬ್ಬಾ, ಎಂತೆಂಥ ಹುಡುಗಿಯರು ಬಂದವರು, ಎಂತೆಂಥ ಸರ್ಕಸ್ಗಳು ಮಾಡ್ತವ್ರು ಮಾರಯ್ಯ. ಎಷ್ಟು ದಿವಸ ಅಜ್ಜಿ ನೋಡಿ ನೋಡಿ ನನಗೂ ಸಾಕಾಗಿತ್ತು. ಅದೇ ಅಜ್ಜಿ, ಅದೇ ಎಮ್ಮೆ, ಅದೇ ಹೊಸ, ಅದೇ ಅಕ್ಕಿ, ಅದೇ ಮನೆ, ಅದನ್ನೇ ನೋಡಿ ನೋಡಿ ಸಾಕಾಗಿತ್ತು. ಹೆಂಗ ತಿಂಗ್ ವರ್ಷಕ್ಕೊಂದ್ಸತಿ ಬಂದು ನನಗೆ ಎಂಟರ್ಟೈನ್ಮೆಂಟ್ ಕೊಟ್ಟು ಹೋಗ್ತಾರಪ್ಪ. ಇವತ್ತು ಹೆಂಗಿದ್ರು ನಮ್ಮ ಅಜ್ಜಿ ಹೆಂಗಿದ್ರು ಇಲ್ಲಿಗೆ ಬರಲ್ಲ. ಇವತ್ತು ದಿವಸದ ಚೆನ್ನಾಗಿ ಕುಣಿಬೇಕು ನಾನು. ಹ್ಞೂ ಹ್ಞೂ ಓ, ಅವರೇನು ಹಂಗೆ ಹಂಗೆ ಸುಮ್ಮ ಸುಮ್ಮನೆ ಕುಣಿಯಲ್ಲ. ಒಂದು 500 ರೂಪಾಯಿ ದುಡ್ಡಾದ್ರೂ ಕೊಡಬೇಕು. ಇದು ಮನೆಗೆ ಹೋಗಿ ಏನೋ ಒಂದು ಹೇಳಿ ನಮ್ಮ ಅಜ್ಜಿ ಒಂದು 500 ರೂಪಾಯಿ ದುಡ್ಡು ಇಸ್ಕೊಂಬರ್ತೀನಿ. ಏನಕ್ಕೆ ಅಂತ ಕೇಳಿದರೆ ಏನಕ್ಕೆ ಬೇಕು ಅಂತ ಹೇಳೋಣ, ಹೇಳಿರಾತು ಅವ್ಳಿಗೆ ಒಂದ್ಸತಿ ಈಸಿ.
ಏನಣ್ಣೋ ತಿಮ್ಮಣ್ಣ, ಏನೋ ನೋಡ್ತಿದ್ಯಾ? ಏನೋ ಯೋಚನೆ ಬೇರೆ ಮಾಡ್ತಿದ್ಯಾ? ಏನು ಸಮಾಚಾರ? ಏನು ನೀನಿಲ್ಲಿ?
ಹೆಂಗೋ ರಾಮಣ್ಣ ಇಲ್ಲೇ ಅವನೇ ಮಂದಕ್ಕೆ ಹೋದ್ರೆ ನಮ್ಮ ಅಜ್ಜಿ ಗ್ಯಾರಂಟಿ ಅಂತ ಗೊತ್ತಾಗುತ್ತೆ. ನಾನು ಯಾಕೆ ಮಂತಕ್ಕೆ ಹೋಗೋಣ? ಇವನಿಗೆ ಒಂದು 500 ರೂಪಾಯಿ ಇಸ್ಕೊಳ್ಳೋಣ, ನಾಳೆ ಯಾವಾಗ ಕೊಟ್ರಾತು ಕೇಳಿ ಕೊಡ್ತಾನೆ, ಬೇಕು ಕೂಡ ಇದೆ ಅಂತ. ಏನಿಲ್ಲ ಕಣ್ ರಮಣ, ಹಿಂಗೆ ಸುಮ್ಮನೆ ಬಂದೆ. ಯಾರು ಮಸ್ತಾಗಿ ಚೆನ್ನಾಗಿ ಇದೆಲ್ಲ ಗಲಾಟೆ ಏನು ಗಲಾಟೆ ನಡೀತಾ ಇದೆ ಅಂತ ಬಂದೆ. ಒಂದು 3 ಸರ್ಕಸ್ನವ್ರು, ಅದಕ್ಕೆ ನೋಡ್ತಾ ಇದ್ದೆ. ಹೆಂಗ ನಾವು ವರ್ಷಕ್ಕೊಂದ್ಸತಿ ನಮಗೂ ಇಂಥವೆಲ್ಲ ನೋಡಿದೆ ಮೈಂಡು ಫ್ರೆಶ್ ಆಗುತ್ತೆ ನೋಡು, ಅದಕ್ಕೆ ಒಂದು ಸಲ ನೋಡೋಣ ಅಂತ ಬಂದೆ. ನೀನೇನಿಲ್ಲಿ?
ಎಲ್ಲ ಕಳ್ಳ, ನನಗೆ ನಿನ್ನ ಬುದ್ಧಿ ಗೊತ್ತಿಲ್ವೇ? ಹ್ಞೂ, ನನ್ನ ತೆಗೆ ನಾಟಕ ಮಾಡ್ತಾನೆ. ಏನೂ ಇಲ್ಲ ಕಣ್ ತಿಮ್ಮಜ್ಜ, ನಾನು ಸುಮ್ಮನೆ ಬಂದೆ, ಹಿಂಗೆ ಹೋಗ್ತಿದ್ದೆ. ಈ ಸರ್ಕಸ್ನವ್ರು ಕಂಡ್ರಲ್ಲ, ಅದಕ್ಕೆ ನೋಡೋಣ ಏನೇನು ಮಾಡ್ತಾವ್ರೆ ಅಂತ ಬಂದೆ.
ಏ ರಮಣ, ನೀನೇನೋ ಕೇಳ್ತೀನಿ, ನೀನೇನೋ ತಪ್ಪು ತಿಳ್ಕೊಂಬಿಡ್ಬೇಕು ನನ್ನ ಬಗ್ಗೆ. ಇಲ್ಲ ನಂಗೆ ಕೂಡ ತತ್ತೆ ಕೇಳ್ತೀನಪ್ಪ. ನೀನು ಇವತ್ತು ಯಾಕೆ ಹಿಂಗೆ ಹಂಗೆ ಅಂತ ಯೋಚನೆ ಮಾಡ್ತಾರೆ, ನಾನೆಲ್ಲ ಕೇಳೋಕ್ಕೆ ಹೋಗಲ್ಲ.
ಅದು ಏನು ಕೇಳ್ತಿ ಮಣೆ, ನೀನು ಒಬ್ರಿಗೂ ಕೇಳ್ತೀಯ, ನಿನಗಿಲ್ಲ ಅನ್ನೋಕ್ಕಾಗುತ್ತೆ.
ಏನಿಲ್ಲಪ್ಪ, ಒಂದು 500 ರೂಪಾಯಿ ದುಡ್ಡು ಬೇಕಾಗಿತ್ತು, ಕೊಡಿ, ಕೊಡ್ತೀನಿ.
ಅಜ್ಜೋ ತಿಮ್ಮಜ್ಜ, ಯಾಕೆ ಹುಡುಗಿಯರಿಗೆ ಕೊಡೋಕ್ಕೆ 500 ರೂಪಾಯಿ ದುಡ್ಡು? ಹಾಂ, ನನಗೆ ಗೊತ್ತು ಬಿಡು ನೀನು ಎಂತನೋ ಅಂತ. ಹ್ಞೂ, ಕೊಡ್ತೀನಿ ಹೇಳು, ಏನು ಅಂದ್ಕೊಳಲ್ಲ. ಅಂದಾಗೆಲ್ಲ ಸುಳ್ಳು ಹೇಳಕ್ಕೆ ಬರಬೇಡ ನೀನು. ಹ್ಞೂ, ಕೊಡ್ತೀನಿ ತಗ.
ಎಲ್ಲ ಬುಡ್ಡಿ ಬಂದೆ, ನಿನ್ಗೇನು ಗೊತ್ತಾಗಲ್ಲ, ನೀನು ಅದಕ್ಕೇನೆ ಬಂದಿರೋದು?
ಹ್ಞೂ ನಾನು ನಮ್ಮ ಮನೆಯವ್ರಿಗೆ ಹೆಂಗಿದ್ರು ಗೊತ್ತಾಗಲ್ಲ ಅಂತ ಬಂದಿದ್ದೀನಿ. ನೀನು ಹೇಳ್ಗಿಳಿ ಆಮೇಲೆ ನಮ್ಮ ಕಮಲಮ್ಮನ ಕೈಲಿ ಹೇಳಿರೇನಿಲ್ಲ, ನನಗೆ ಆಚಾರ ಬಿಡಿಸ್ಬಿಡ್ತಾಳೆ.
ಅಯ್ಯೋ ಇಲ್ಲ ಹೇಳಪ್ಪ, ಕಳ್ಳನ್ ಜಾಡು ಕಳ್ಳಂಗೆ ಗೊತ್ತು ನನಗೆ. ನೀನು ಕಳ್ಳನ ನೋಡು, ಕಂಡುಬಿಟ್ಟಲ್ಲ ನನ್ನ ದಾರಿನ. ಹ್ಞೂ ಹೋಗ್ಲಿ ಬಿಡು, ಇಬ್ರು ಒಂದೇ ಅಲ್ಲೇ. ನೀನು ಹೇಳಿದ್ರೆ ನಮ್ಮ ಅಜ್ಜಿ ಕೈಲ ಮೇಲೆ ನಿನ್ನ ತಗ ಅಸಾತಿದ್ದ ನೀನು. ತೊಟ್ಲು ಮಗನ ಚುಚ್ಚೆ ತೊಟ್ಲು ತುಕ್ಕಿಯ ಅನ್ನ ಅಂತಾನು, ನೀನು ನಂಬದ ಅಸಾಧ್ಯನಪ್ಪ.
ಏ ಇಲ್ಲ ಕಣಜ, ನಾನು ಹಂಗೆಲ್ಲ ಏನೂ ಹೇಳಲ್ಲ, ಸುಮ್ಮನಿರು, ನೀನು ಹೇಳ್ಬೇಡ.
ಓ ಏನಪ್ಪ ಕೆಂಚಣ್ಣವ್ರು ಇಲ್ಲಿ?
ನೀವೇನಕ್ಕೆ ಬಂದಿದ್ದೀರ? ನಾನು ಅದಕ್ಕೆ ಬಂದಿದ್ದೀನಿ, ಹೇಳ್ರಿ.
ಎಷ್ಟು ಚೆನ್ನಾಗೈತೆ ಸರ್ಕಸ್ಸು, ಆರ್ಕೆಸ್ಟ್ರಾ ಎಲ್ಲ ಮಿಕ್ಸು, ಡ್ಯಾನ್ಸನು ಮಾಡ್ತಾರೆ, ಸರ್ಕಸ್ಸು ಮಾಡ್ತಾರೆ, ಚೆನ್ನಾಗೈತಲ್ವಾ? ಹಾ, ನಮ್ಮಪ್ಪ ಕೆಂಚಣ್ಣ ತಾತ ಎಲ್ಲ ಇಲ್ಲೇ ಅವ್ರೆ. ಯಪ್ಪ, ನಾನು ಅವ್ರ ಮುಂದೆ ಬಂದು ನಿಂತಿದ್ದೀನಲ್ಲ, ಏನನ್ನ ಬೈದ್ರೆ ಹೆಂಗ್ ಗೊತ್ತಿ? ಹಾ.
ಲೋ ಬೈಯಲ್ಲ, ಸುಮ್ಮನಿರಲ್ಲ, ಅವರು ಕದ್ದೆ ಬಂದಿರೋದು. ನಿಮ್ಮ ಅಮ್ಮಂಗೆ ಏನನ್ನ ಗೊತ್ತಾಗದೆ ಏನಿಲ್ಲ, ನಿಮ್ಮ ಅಪ್ಪ ಸುಮ್ಮನೆ ಬಲು. ಆ ಅಜ್ಜಿ ಲಕ್ಷ್ಮಜ್ಜಿನ ಕಮ್ಮಿ ಅನ್ಕೊಂಡಿದ್ಯಾ? ಆ ಅಜ್ಜಿಗೆ ಬಂದಿರೋದು ಗೊತ್ತಾಗಲಿ, ಮೋಟ್ ಪರ್ಕೆ ಇಟ್ಕೊಂಬತ್ತಿದ್ದೆ. ಅದೆಲ್ಲ ನಾ ಮನೆಗೆ ಏನು ಹೇಳಿಲ್ಲ, ಸುಮ್ಮನಿರು. ಹಂಗೆ ನಮ್ಮನ್ನು ಬೈದ್ರೆ ನಾವು ಮನೆಗೆ ಹೇಳ್ತೀವಿ ಅಂತ ಹೇಳೋಣ, ಅವಾಗ ಸುಮ್ಮನೆ ಆಗ್ತಾರೆ.
ಅಯ್ಯೋ, ನಿಜ? ಸರಿ, ಹಂಗಾರೆ ಹಂಗೆ ಮಾಡೋಣ. ಸರಿ ನೋಡೋಣ, ಅಷ್ಟು ಮುಗಿಯತಕನ. ಸರಿ ನೋಡು. ಲೋ ಶಮ, ಈಗ ಒಂದು ಕೆಲಸ ಮಾಡೋಣ, ನಾವು ಒಂದು ಮಜಾ ತಗೊಳ್ಳೋಣ. ಈಗ ನಾವು ಹೋಗಿ ಲಕ್ಷ್ಮಜ್ಜಿಗೆ ಹೇಳೋಣ, ತಿಮ್ಮಜ್ಜ ಇಲ್ಲಿ ಆರ್ಕೆಸ್ಟ್ರಾ ನೋಡ್ತಾ ಐತೆ, ಅಜ್ಜಿ ಕುಣಿತೈತೆ, ಆಮೇಲೆ ಅವ್ರಿಗೆ 500 ರೂಪಾಯಿ ದುಡ್ಡು ಕೊಡ್ತು ಅಂತ. ಅವಾಗ ಚೆನ್ನಾಗಿರುತ್ತೆ ಮಜಾ.
ಏ ಸೂಪರ್ ಮಗ, ಸರಿ ಹಂಗೆ ಮಾಡೋಣ ನಡಿ, ಹೋಗಿ ಹೇಳೋಣ ಇಬ್ರು. ನೀನು ಲಕ್ಷ್ಮಜ್ಜಿಗೆ ಹೇಳು, ನಾನು ಹೋಗಿ ನಿಮ್ಮ ಅಮ್ಮಂಗೆ ಹೇಳ್ತೀನಿ. ನೀನು ಹೇಳಿದ್ ನಂಬಲ್ಲ ನಿಮ್ಮ ಅಮ್ಮಯ್ಯ, ಅದಕ್ಕೆ.
ಸರಿ ಬಾ, ಹೋಗೋಣ.
ಉಫ್ ಅಪ್ಪ, ಈ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿ ಮಾಡಿ ಸೊಂಟೆಲ್ಲ ನೋವು ಹತ್ಕೊಂಡು ಹೋಗತ್ತೆ. ಯಾವಳ ಕೈ ಪರದಾಡೋಕ್ಕಾಗತ್ತೆ? ಯಾವ್ದ್ರ ಕೈ ಕಿರು ಒಬ್ಬಳೇ ಕೈ ಇಕ್ಬೇಕು. ಈ ಅಜ್ಜಿನೇನು ಒಂದು ಬದುಕು ಮಾಡೋಣ ಬಾಳ್ ಮಾಡೋಣ ಅನ್ನಂಗಿಲ್ಲ, ಸುಮ್ಮನೆ ಹೋಗಿ ಅಂಗಡಿ ಸಲ ಕುತ್ಕೊಂತಾನೆ. ಏ ಸಾಕಾಗೈತೆ ಹೋಗತ್ತೆ. ಈ ನನ್ನ ಮಗ ಸೊಸೆನ ಬಂದು ನೋಡ್ಕೊಂತಾರೆ ಅಂದರೆ ಅವರು ಬರಲ್ಲ. ವಯಸ್ಸಾದ ಕಾಲದಾಗೆ ಅಂತ ಹಣೆ ಬರೋಣಪ್ಪ ನಮ್ಮದು.
ಅಜ್ಜಿ ಅಜ್ಜಿ, ಲಕ್ಷ್ಮಜ್ಜಿ ಇದೆಯಾ? ಏನ್ ಮಾಡ್ತಿದ್ಯಾ?
ಓ ಕಮಲಮ್ಮನ ಮಗ, ಬಾರೋ ಇದೀನಿ ಪಾಪ, ಯಾಕೋ?
ಯಾಕ ನೀವು ಅಮ್ಮ ದುಡ್ಡು ಗಿಡ್ಡು ಹೇಳ್ ಕಳ್ಸಿಲ್ಲೇನೋ? ಆಕೆ ಕೊಟ್ಬಿಡ್ಸಿದ್ದ?
ಯಾ, ಇಲ್ಲ ಕಣಜಿ, ಅಮ್ಮನೇ ಹೇಳ್ಕಳ್ಸಿಲ್ಲ, ಅಪ್ಪನೇ ಹೇಳ್ಕಳ್ಸಿಲ್ಲ, ಯಾರು ದುಡ್ಡು ಇಸ್ಕೊಂಬ ಕೇಳಿಲ್ಲ. ನಾನು ನಿಂಗೇನೋ ಹೇಳೋಣ ಅಂತ ಬಂದೆ ಅದಕ್ಕೆ.
ಅದೇನು ಹೇಳಪ್ಪ. ಯಾಕೆ ಅಮ್ಮ ಸರ್ಕಸ್ ನೋಡೋಕೆ ಒಚ್ಚಿ ಕರ್ಕೊಂಬ ಅಂತ ಕಳ್ಸಿಲ್ಲೋ? ಏ, ನಾನು ಹೋಗಪ್ಪ, ಸರ್ಕಸ್ ಸರ್ಕಸ್ ನೋಡಕ್ಕೆ ಬರಲ್ಲ, ಸಾಕಾಗೈತಿ, ಉಂಡು ಮನೆ ಕಂತೀನಿ, ಹೋಗತ್ತ, ಬರಲ್ವಂತ ಹೇಳು.
ಯಾ, ಇಲ್ಲ ಕಣಜಿ, ಅಮ್ಮನೇ ಹೇಳ್ಕಳ್ಸಿಲ್ಲ ಅಂತ ಹೇಳಿದ್ರೆ ಒಂಚೂರು ಹೇಳೋದು ಕೇಳತಕ್ಕ ಇರು. ಅದು ಯಾಕಂಗ್ ಮಾಡ್ತಿ? ಒಂದೇ ಉಸಿರಿಗೆ ಪಟ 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 ಅಂತ ಮಾತಾಡ್ತಿ, ಪೂರ್ತಿ ಹೇಳತಕ್ಕನೂ ಬಿಡಲ್ಲ ನೀನು. ಮತ್ತೆ ಅದೇ ನಿಮ್ಮ ತಾತ, ತಾತ ಅದೇ ತಿಮ್ಮಜ್ಜ, ಆ ತಾತ ಅಲ್ಲಿ ಸರ್ಕಸ್ ನೋಡ್ದಾಗಿತ್ತು ಕಣಜಿ. ಅದು ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಿತ್ತು, ನಾನು ನೋಡಿದೆ ನಿಜ. ನಮ್ಮ ಅಮ್ಮನ ಮನೆಯಾಗೂ ನಿಜ ಕಣಜಿ. ಬೇಕಾದ್ರೆ ಬಾ, ತೋರಿಸ್ತೀನಿ ನಿನ್ಗೂನು. ಆಮೇಲೆ ಬರೀ ಡ್ಯಾನ್ಸ್ ಅಷ್ಟೇ ಮಾಡಲಿಲ್ಲ, ಅವರಿಗೆ 500 ರೂಪಾಯಿ ದುಡ್ಡು ಕೊಡ್ತು ಕಣಜಿ. ನಾನು ನೋಡಿ ಅದಕ್ಕೆ ನಿಂಗೆ ಗೊತ್ತಿಲ್ಲ ಹೇಳೋಣ ಅಂತ ಬಂದೆ.
ಎಲ್ಲ ಇವನ ಅಜ್ಜ 500 ರೂಪಾಯಿ ದುಡ್ಡು ಬೇರೆ ಕೊಟ್ಟನೆ ಕುಣಿಯೋದಲ್ದಲೇನ? ಹಾಂ, ನಾನೇನೋ ಹೋಗ್ಲಿ ಅಂತ ಸುಮ್ಮನಿದ್ರೆ ದುಡ್ಡು ಪಡ ಕೊಡಕ್ಕೆ ನಿಂತಾನೆ. ದುಡ್ಡು ಎಲ್ಲಿಂದ ಬಂತ ಅಜ್ಜ ಕೊಡಕ್ಕೆ? ಹಾಂ, ಏನೋ ಡೊಂಗಿ ಬೈ ಇಕ್ಕಿದ್ದೆ ಕದ್ಗಿಟ್ಕೊಂಡು ಹೋದ್ನೆ. ಹಾಂ, ಏ ಇಲ್ಲ, ಕದ್ಗಿ ಪದ್ಯ ಮಾಡಲ್ಲ, ಏನೋ ಬೇಕು ಅಂತ ಕೇಳ್ತಾರೆ. ಹಾಂ, ದುಡ್ಡೆಲ್ಲಿಂದ ಬಂತು ನೋಡ ನೀರು. ಹ್ಞೂ, ನಾನೇನ್ಕನ ಕೇಳಿರೆ ನಿಂಗೆ ಯಾಕೆ ಹಂಗೆ ಹಿಂಗೆ ಅಂತಾರೆ. ಕಾಲ್ವಾದಂಗೆ ಯಾವಾಗ ಕುಣಿಯಲಿಗೆ 500 ರೂಪಾಯಿ ಕೊಟ್ಟು ಬಂದವರಲ್ಲ. ಹ್ಞೂ, ಇಲ್ಲಿ ಮಾಡ್ತೀನಿ. ಸರಿ ನೋಡಿ, ಗೊತ್ತಿ ನೋಡೋಣ ಅದು ಹೆಂಗೆ ಕುಣಿತಾನೆ.
ಅಜ್ಜಿ, ಆಮೇಲೆ ನಾನು ಹೇಳ್ದೆ ಅಂತ ಹೇಳ್ಬೇಡ ಕಣಜ್ಜಿ ನಿಂದ ಅಮ್ಮಯ್ಯ. ಆಮೇಲೆ ಅವ ಅಜ್ಜಿ ಏನಿಲ್ಲ, ನೆಲ ನಾಳೆಗೆ ಓಡಾಡ್ಕೊಡಲ್ಲ. ಆಮೇಲೆ ಕಾಲ್ ಕಾಗೆ ಕೊಲ್ಸಂಡ ಸಿಕ್ಕಂಡ್ ಕಣಜ್ಜಿ, ಅವ ಅಜ್ಜಿ ಒಳನಲ್ಲ, ನನ್ನ ಮೇಲೆ ಹೇಳ್ಬೇಡ, ಸರಿನಾ?
ಏ ಹೇಳ ನಡಿಯಪ್ಪ, ನಾನೇ ನೋಡ್ದೆ ಅಂತ ಹೇಳ್ತೀನಿ. ಅಲ್ಲಿಂದಾನೇ ಹೇಳ್ಕೊಂಬತ್ತೀನಿ ನಡಿಯವ ಅಜ್ಜನ.
ಅಜ್ಜಿ, ಲಕ್ಷ್ಮಣಜಿ ನೋಡಲ್ಲಿ, ಕಣ್ಣಿಗೆ ಕಣ್ಣು ಹಾಕೊಂಡು ಬಾಯಿಗೆ ಬೀಡಿನ ಸಿಗರೇಟ ಸೇರ್ಕೊಂಡು ಕುಣಿತಾ ಇದ್ ನೋಡಲ್ಲಿ ಅವ ಅಜ್ಜ.
ಯವಿ ಯವಿ ಯವಿ, ನಮ್ಮ ಅಜ್ಜ ಹೆಂಗೆ ಕಾಣಿಸ್ತಾನೆ ನೋಡಿ ಕಮ್ಮಿ ನೋಡಿ. ಕಣ್ಕರೆ ಕನ್ನಡ ಕಣ ಹೆಂಗೆ ಕಾಣಿಸ್ತಾನೆ, ಹೀರೋ ಕಣ್ಣಂಗೆ ಕಾಣಿಸ್ತಾನೆ. ಮನೆಗೆ ಒಂದು ನಿಂಗೆ ಇರಲ್ವಲ್ಲ ಈ ಅಜ್ಜ. ಅಬ್ಬಾಬ, ಹುಡುಗಿಯರ ಮುಂದೆ ಹಿಂಗೆಲ್ಲ ಇರ್ತಾನೆ. ನಮ್ಮ ಮನೆಯವರು ನೋಡಜ್ಜಿ, ಏನು ಮಜಾ ಏನು ಕಣ. ಮನೆಗೆ ಸಕ್ಕರೆ ಟೀ ಪುಡಿ ಬೆಲ್ಲ ಥರ ದುಡ್ಡು ಕೊಡ್ರಿ ಅಂದರೆ ದುಡ್ಡಿಲ್ಲ ಅಂತಾರೆ. ಹಾಂ, ಗಾನ್ವದಂಗೆ ಈ ಮುಂಡರಿಗೆಲ್ಲ ಕೊಡ್ತಾರಲ್ಲ ಅಜ್ಜಿ 500 500 ರೂಪಾಯಿ ದುಡ್ಡ. ಹಾಂ, ಬರಲಿ ಮನೆಗೆ, ಇವತ್ತು ಮಾಡ್ತೀನಿ. <laughs> ಬಿಡ್ರಕತ್ ನೋಡಿ ನೋಡ್ತೈತೆ. ಏನು ಇವತ್ತು ಒಂದಿನ ದಿನಾ ನೋಡರಂಗೆ ಆಡ್ತೀರಿ ನೀವು. ಈ ಸುಮ್ಮನೆ ಕುತ್ಕೊಳ್ಳಿ ನಿಂತಕೈ. ನಿಮ್ಮ ಯಜಮಾನ್ರು ಅಂದರೆ ಒಳ್ಳೆಯರು, ಹಂಗೆಲ್ಲ ನಾ ದುಡ್ಡು ಪಡ್ಡು ಯಾರಿಗೂ ಕೊಡಲ್ಲ, ಹಂಗೆಲ್ಲ ನೋಡೋಕ್ಕೂ ಬರಲ್ಲ ಬೇರೆ ಹೆಂಗಸ್ರು ಕುಣಿಯೋದನ್ನ. ಹಾಂ, ನೀನು ಅದಕ್ಕೆ ಹೇಳ್ತೀಯ. ನಿನ್ನ ಗಂಡ ನಂಗೆ ಮಾಡಂಗಿದ್ದಿರೆ ನೀನು ಸುಮ್ಮನೆ ಹಿಂಗೆ ಆಡ್ತಿದ್ ನಮ್ಮಂಗೆ. ಸುಮ್ಮನಿರು. ಮೊನ್ನೆ ನಮ್ಮ ಮಗಿಗೆ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆಗೆ ಹೋಗ್ಬೇಕಾಯ್ತು. 100 ರೂಪಾಯಿ ದುಡ್ಡು ಕೊಡ್ರಿ ಆಸ್ಪತ್ರೆಗೆ ಹೋಗಕ್ಕೆ ಅಂದರೆ, ಹಾಂ, ಏ ಅಂತ ದುಡ್ಡು ಇಲ್ಲ, ಹತ್ತದಿಲ್ಲ, ಹೋಗಿ ಯಾರ ತಗೋನ ಇಸ್ಕೊಂಡು ಅಂತ ಹೇಳ್ ಕಳ್ಸಿರು. ನಾನು ಪಾಪ ಈ ಲಕ್ಷ್ಮಜ್ಜಿ ತಕ ಹೋಗಿ 500 ರೂಪಾಯಿ ದುಡ್ಡು ಇಸ್ಕೊಂಡು ತೋರಿಸಿದ್ದೀನಿ. ಅಲ್ಲೋಡಜ್ಜಿ, ಅಲ್ಲೋಡೆ, ವನಿತಾ ಎಷ್ಟು ಚೆನ್ನಾಗಿ ಮಾಡ್ತಾವ್ರೆ ಸರ್ಕಸ್ಸು. ಹಾಂ, ನೋಡೋಕೆ ಚೆನ್ನಾಗೈತೆ ಕಣೆ. ಏ ಮಣಿ, ಕಮಲಮ್ಮ, ಅಲ್ಲೋಡಲ್ಲಿ ಅದು ಕುಣಿಯೋದು ನೋಡಿ. ಮತ್ತೆ ನೀನು ನಿನ್ನ ಗಂಡ ನೋಡಲ್ಲ ಹೋಗಿ ಅವಳ ಜೊತೆ ಕುಣಿತಾ ಇರೋದು. ಹಾಂ, ಕುಣಿಯೋದು ಸಾಲದು ಅಂತ ಅವ್ಳು ಬಾಯಿಗೆ 500 ರೂಪಾಯಿ ಬೇರೆ ಇಕ್ಕೋನಂತೆ. ಅವೆಲ್ಲ ನಿಂಗೆ ನಾನಿಲ್ಲ ಹೋಗಿ ಇಲ್ಲೂ ಆಗಲ್ಲ, ಅಡಿಕೆ ಗೋಟ್ ಬಿಡಿಸ್ತೀಯ, ಕೂಲಿ ಮಾಡ್ತೀಯ ನೀನು. ಆ ನೋಡಿದ್ರೆ ಅವ್ಳ ಬಾಯಿಗೆ ಇಕ್ಕಾನೆ. ಅವೆಲ್ಲ ಏನಿಲ್ಲ ನಿಂಗೆ. ಚೆನ್ನಾಗಿ ಕುಣಿತಾಳೆ, ಚೆನ್ನಾಗಿ ಕುಣಿತಾಳೆ. ಥು, ಆಗತ್ತ ನಿನ್ನ ತೆಂಗುಸಿಂದನೇ ಕಣೆ, ಗಂಡಸಳಿಗೆ ಮತ್ತೆ ಕೇಳಲ್ಲ. ಏ ಮಣಿ, ನಡೀರಿ ಈಗ, ಇಲ್ಲೇನು ಮಾತಾಡೋದು ಬೇಡ. ಅವ್ರು ಸಾಕಾಗತಕ ನೋಡ್ಕೊಂಬರ್ಲಿ, ಇನ್ನತ್ರ 3 ದಿನ ಇಲ್ಲೇ ಇರಲಿ. ಅವ್ರನ್ನ ಏನು ಎತ್ತಂತ ಏನು ಯಾರ ಕೆರೆ ಕೆತ್ತನ್ಬೇಡ್ರಿ. ನಡಿ, ಮನೆಗೆ ಬರ್ತಾರಲ್ಲ ಅವಾಗ ನೀವು ಒಂದು 500 ರೂಪಾಯಿ ದುಡ್ಡು ಕೊಡ್ರಿ, 1000 ರೂಪಾಯಿ ದುಡ್ಡು ಕೊಡ್ರಿ ಅಂತ ಕೇಳ್ರಿ. ಅವಾಗ ಅವ್ರೇನೋ ಹಂಗೆ ಹಿಂಗೆ ಬಣ ಕಣ ಅಂದರೆ ಅವಾಗ ಇತ್ತು, ಅವಾಗ ಅವ್ರಿಗೆ ಸರಿಯಾಗಿ ಕ್ಲಾಸ್ ತಗೊಂಡಿರಂತೆ. ನಡೀರಿ ಹೋಗೋಣ. ಈ ಜನತೆಗೆಲ್ಲ ಯಾಕೆ ಮರ್ಯಾದೆ ತಕೊಂಡು ನಮ್ಮ ಹೋಗ್ತವೆ, ಯಾರು ಹೋಗ್ತವೆ, ಇಲ್ಲೇನು ಮಾತಾಡ್ಬೇಡ್ರಿ. ನಡೀರಿ ಹೋಗೋಣ ಮನೆಗೆ.
ಸರಿ ಬರ್ರಜ್ಜಿ, ಹೋಗೋಣ. ನೀನು ಹೇಳಿದೆ ಅಂದ್ಮೇಲೆ ಮುಗೀತು.
ನಡೀರಿ ಹೋಗೋಣ. ಏ ನಡಿಯ, ನೀನು ನೀನು ಅದನ್ನೇ ಕಲಿಬೇಡ, ಇವ್ರ ಜೊತೆ ಬಂದು ನೋಡ್ಕೊಂಡು ನಡಿ. ಸೊ ನೋಡಿ ಸಾಕು, ಏನೋ ಓದ್ಕೊಳದ ಬರ್ಕೊಳದ ಮಾಡ್ಕ. ನೀನು ಇವಾಗಿಂದ ಕಲಿಬೇಡ ಕುಣಿಯೋದು ಅವ್ರ ಜೊತೆಗೆ ಹೋಗಿ. ನನಗೆ ಸಾಕಾಗೈತಿ ನಿಮ್ಮ ಅಪ್ಪನ ತೆಗೆ ಬಿಡ್ಕೊಂಡು ಬಿಡ್ಕೊಂಡು. ನೀನು ಅದೇ ದಾರಿ ಹಿಡಿದ್ರೆ ನಿನ್ನ ಕಟ್ಕೊಂಡ್ರೆ ಅವಳಿಗೂ ಸಾಕಾಗ್ತೈತಿ.
ಅಮ್ಮ, ನೀನು ಅಪ್ಪನ ಮಾಡಿರೋ ತಪ್ಪಿಗೆ ನನ್ನನ್ನ ಬೈತಿದ್ಯಾ? ನಾನೇನು ಅಂತನಲ್ಲ ನೋಡಿ, ನಾನೆಲ್ಲ ಬರ್ಕೊಂಡೆ ಬಂದಿದ್ದು. ಮಶಾನ ಗುಂಡನೆ ಕರ್ಕೊಂಡ್ ಬಂದಿದ್ದು, ನಾನೇನು ಗೊತ್ತಿರಲಿಲ್ಲ.
ಹ್ಞೂ ನಡಿ, ಏನು ಸಾಕು. ನೀವಪ್ಪ ಅವನ ಪೋಲಿ, ಅವರಪ್ಪ ಬಪ್ಪ ಪೋಲಿ. ಹಾಂ, ಸರಿಯಾಗೈತಿ ಇಬ್ರಿಗೂ ಅವ್ರಿಗೆ. ನಡಿ, ಹೆಂಗನ ಕುಡ್ಕೊಂಡು ಬರ್ಕೊಂಡು ನೀನು ಒಂಚೂರ ಬುದ್ಧಿವಂತ ಆಗಿವಂತೆ. ನಿಮ್ಮ ಅಮ್ಮ ಅಯ್ಯೋ ಅಂದ್ರೆ ಸಾಕು ಮೊದಲಿಂದ. ಹ್ಞೂ ಹ್ಞೂ ನಡಿ ನಡೀರಿ, ಈ ಗಲಾಟೆ ಕೇಳೋಕ್ಕಾಗಲ್ಲ, ನನ್ನ ತಲೆನೋವು ಬಂದು ಒಂದೇ ಸಣಕ್ಕೆ. ನಡೀರಿ. ಬಿಡೋ ಮಾರಾಯ, ಯಾಕೆ ಅಳ್ತಿ ಒಂದೇ ಸಣಕ್ಕೆ? ಹ್ಞೂ, ನಾಳೆಗೂ ಇನ್ನೂ ಇರ್ತಾರಂತೆ, ಹೋಗಿ ನಾಳೆ ಕೊಂಚ ನೋಡಿವಂತೆ, ಬೇಜಾರಾಗ್ಬೇಡ. ನಿಮ್ಮ ಅಮ್ಮ ಏನೋ ಸಿಟ್ಟಾಗ ಅಂದೈತಿ. ಓಕೆ ಫ್ರೆಂಡ್ಸ್, ಮುಂದಿನ ಕತೆನ ನೆಕ್ಸ್ಟ್ ವೀಡಿಯೋದಾಗ ಹಾಕ್ತೀನಿ. ನನಗೆ ಈ ಕತೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಅಂದರೆ ನಿಮ್ಗೊಂದು ಕಿವಿ ಮಾತು ಫ್ರೆಂಡ್ಸ್, ನಿಮ್ಮ ಗಂಡುಗಳು ನನ್ನ ಗಂಡನ ಥರನೇ ಇರಲಿ. ಯಾವ ಆರ್ಕೆಸ್ಟ್ರಾ ಆಮೇಲೆ ಸರ್ಕಸ್ ಅವೆಲ್ಲ ನೋಡೋಕೆ ಹೋಗ್ಬೇಡ. ನೋಡಿದ್ರು ಜಸ್ಟ್ ನೋಡ್ಕೊಂಡು ವಾಪಸ್ ಮನೆಗೆ ಬರಲಿ. ಅವ್ರ ಜೊತೆ ಕುಣಿಯೋದವೆಲ್ಲ ನಾನು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ ಓಕೆ, ಬಾಯ್ ಬಾಯ್. ಮುಂದಿನ ಕತೆ ನೆಕ್ಸ್ಟ್ ವೀಡಿಯೋದಾಗೆ.